Express, an international courier service. ಬಿಎಸ್ಎನ್ಎಲ್ ನಿಂದ ಮತ್ತೊಂದು ಬಂಪರ್ ಆಫರ್ ಟೆಲಿಕಾಂ ಕ್ಷೇತ್ರದಲ್ಲಿ ದಿನೇ ದಿನೇ ಪೈಪೋಟಿ ಹೆಚ್ಚುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯ ರಿಲಯನ್ಸ್ ಜಿಯೋ ಆಫರ್ಗಳಿಂದಾಗಿ ಉಳಿದ ಟೆಲಿಕಾಂ ಕಂಪನಿಗಳು ಕೂಡ ಗ್ರಾಹಕರಿಗೆ ಭರ್ಜರಿ ಕೊಡುಗೆ ನೀಡಬೇಕಾದ ಅನಿವಾರ್ಯತೆಗೆ ಸಿಲುಕಿವೆ ಇದೀಗ ಬಿಎಸ್ಎನ್ಎಲ್ ಕೂಡ ಜಿಯೋಗೆ ಟಕ್ಕರ್ ಕೊಡಲು ಗ್ರಾಹಕರಿಗೆ ಅದ್ಭುತ ಕೊಡುಗೆಯೊಂದನ್ನು ನೀಡುತ್ತಿದೆ ಬಿಎಸ್ಎನ್ಎಲ್ ಕೊಡ್ತಾ ಇರೋ ಈ ಪ್ಲಾನ್ ಹೆಸರು ಡಿಲ್ ಖೋಲ್ಕೆ ಬೋಲೋ ನೆಹಲೆ ಪರ್ ದಹಲಾ ಹಾಗೂ ತ್ರಿಬುಲಿಯಸ್ ಇದರ ಜೊತೆ ಜೊತೆಗೆ ಬಿಎಸ್ಎನ್ಎಲ್ ಈ ಹಿಂದೆ ನೀಡಿದ್ದ ಮುನ್ನೂರ ರೂಪಾಯಿ ಪ್ಲಾನ್ ನಲ್ಲೂ ಬದಲಾವಣೆ ಮಾಡಿದೆ ಡಿಲ್ ಖೋಲ್ಕೆ ಬೋಲೋ ಪ್ಲಾನ್ನ ಲಾಭ ಪಡೆಯಲು ನೀವು ಮೂರ್ನೂರ ನಲವತ್ತೊಂಬತ್ತು ರೂಪಾಯಿ ರಿಚಾರ್ಜ್ ಮಾಡಿಕೊಳ್ಳಬೇಕು ಈ ಪ್ಲಾನ್ನಲ್ಲಿ ಪ್ರತಿದಿನ ನಿಮಗೆ ಎರಡು ಜಿಬಿ ತ್ರೀ ಜಿ ಡೇಟಾ ಹಾಗೂ ಅನ್ಲಿಮಿಟೆಡ್ ಕರೆಗಳ ಸೌಲಭ್ಯ ಸಿಗುತ್ತದೆ ಈ ಪ್ಲಾನ್ ಗೆ ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಇರುತ್ತದೆ ತ್ರಿಬುಲ್ಯಸ್ ಪ್ಲಾನ್ ನ ಲಾಭ ಪಡೆಯಲು ಮೂರ್ನೂರ ಮೂವತ್ಮೂರು ರೂಪಾಯಿ ರಿಚಾರ್ಜ್ ಮಾಡಿಕೊಳ್ಬೇಕು ಈ ಪ್ಲಾನ್ ನಲ್ಲಿ ನಿಮಗೆ ಪ್ರತಿದಿನ ತ್ರೀ ಜಿಬಿ ತ್ರೀ ಜಿ ಡೇಟಾ ದೊರೆಯಲಿದೆ ಮೂರ್ನೂರ ತೊಂಬತ್ತೊಂಬತ್ತು ರೂಪಾಯಿ ರಿಚಾರ್ಜ್ ಮಾಡಿದರೆ ನೆಹಲೆ ಪರ್ ದೆಹಲಾ ಪ್ಲಾನ್ ನ ಲಾಭ ಪಡೆಯಬಹುದು ಈ ಪ್ಲಾನ್ ನಲ್ಲಿ ಪ್ರತಿದಿನ ಎರಡು ಜಿಬಿ ತ್ರೀ ಜಿ ಡೇಟಾ ದೊರೆಯಲಿದ್ದು ನಿಂದ ಬಿಎಸ್ಎನ್ಎಲ್ನಿಂದ ಗೆ ಮೂರು ಸಾವಿರ ನಿಮಿಷಗಳ ಕರೆ ಉಚಿತವಾಗಿತ್ತು ಉಳಿದ ನೆಟ್ವರ್ಕ್ ಗಳಿಗೆ ಒಂದ್ ಸಾವಿರದ ಎಂಟುನೂರ ನಿಮಿಷ ನೀಡಲಾಗಿದೆ ಈ ಮೊದಲು ಮೂರ್ನೂರ ಮೂವತ್ತೊಂಬತ್ತು ರೂಪಾಯಿ ರಿಚಾರ್ಜ್ ಮಾಡಿದ್ರೆ ಪ್ರತಿದಿನ ಎರಡು ಜಿಬಿ ತ್ರೀ ಜಿ ಡೇಟಾ ಸಿಗುತ್ತಿತ್ತು ಆದರೆ ಈ ಪ್ಲಾನ್ ನಲ್ಲೂ ಬದಲಾವಣೆ ಮಾಡಲಾಗಿದೆ ಇನ್ನೊಂದು ದಿನಕ್ಕೆ ತ್ರೀ ಜಿಬಿ ತ್ರೀ ಜಿ ಡೇಟಾ ದೊರೆಯಲಿದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ